ಪ್ರೀತಿಯ ವೀಕ್ಷಕರೇ, ಕುವೆಂಪು ವಿಶ್ವವಿದ್ಯಾಲಯ ಶಂಕರಘಟ್ಟ shivamogga ಇಲ್ಲಿ Ph.D ಗೆ ಕಾಲ್ ಮಾಡಿದ್ದಾರೆ. ಅದು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ. ಇಲ್ಲಿ ಎಷ್ಟು ಪೋಸ್ಟ್ ಇದೆ ಮತ್ತೆ ಪ್ರೊಸೀಜರ್ಸ್ ಏನು, ಫೀಸ್ ಏನು, ಈ ಎಲ್ಲ ವಿಚಾರಗಳನ್ನ ನಿಮ್ ಜೊತೆ ಹಂಚ್ಕೊಳ್ತಿದ್ದೀನಿ. ಆಸಕ್ತ ಅಭ್ಯರ್ಥಿಗಳು ಅಪ್ಲೈ ಮಾಡ್ಲಿಕ್ಕೆ ಉಪಯೋಗ ಆಗ್ತದೆ. ನಾನು ಕಂಪ್ಲೀಟ್ ವಿಚಾರವನ್ನ ಈ ವಿಡಿಯೋದಲ್ಲಿ ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ Doctor Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವೇನಾದ್ರು ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ಪ್ರೀತಿಯ ವೀಕ್ಷಕರೇ, ಇದು ಕುವೆಂಪು ವಿಶ್ವವಿದ್ಯಾಲಯ ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ಅಧಿಸೂಚನೆಯನ್ನ ಹೊರಡಿಸಿದೆ. ಬನ್ನಿ ಏನಂತ ನೋಡೋಣ. Ph.D ಪ್ರವೇಶಕ್ಕಾಗಿ ಅರ್ಜಿ ಆಹ್ವಾನಿಸುತ್ತಿರುವ ಕುರಿತು ಅಂತ ಹೇಳ್ತಾ ಇದೆ. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಕುವೆಂಪು ವಿಶ್ವವಿದ್ಯಾಲಯದ ವಿವಿಧ ಸ್ನಾತಕೋತ್ತರ ಅಧ್ಯಯನ ವಿಭಾಗಗಳು ಮತ್ತು ಸಂಶೋಧನಾ ಕೇಂದ್ರಗಳಲ್ಲಿನ Ph.D ಸಂಶೋಧನೆಗಾಗಿ ಪೂರ್ಣಕಾಲಿಕ ಮತ್ತು ಅಂಶಕಾಲಿಕ, ನೆನ್ಪಿಟ್ಕೊಳ್ಳಿ, ಫುಲ್ ಟೈಮು ಇದೆ, ಪಾರ್ಟ್ ಟೈಮು ಇದೆ, ಆಸಕ್ತ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನ ಆಹ್ವಾನಿಸ್ತಾ ಇದ್ದಾರೆ. ಅಭ್ಯರ್ಥಿಗಳನ್ನ ಪ್ರವೇಶ ಪರೀಕ್ಷೆಯ ಮೂಲಕ ಆಯ್ಕೆ ಪ್ರಕ್ರಿಯೆಯನ್ನ ನಡೆಸಲಾಗುತ್ತೆ. ಪ್ರವೇಶ ಪರೀಕ್ಷೆಯಲ್ಲಿ ಅರ್ಹತೆ ಪಡೆದ ಅಭ್ಯರ್ಥಿಗಳಿಗೆ ಮೆರಿಟ್, ರೋಸ್ಟರ್ ಹಾಗೂ ರಿಕ್ತ ಸ್ಥಾನಗಳ ಲಭ್ಯತೆ ಆಧರಿಸಿ ತಾತ್ಕಾಲಿಕ ನೋಂದಣಿ ನೀಡಲಾಗುವುದು ಅಂತ ಹೇಳ್ತಾರೆ. ಅಂದ್ರೆ ಏನು ರೋಸ್ಟರ್ ಮೇಂಟೈನ್ ಮಾಡ್ಬೇಕು ಅಥವಾ ಮೆರಿಟ್ ಆಧಾರವನ್ನ ಇಟ್ಕೋಬೇಕು, ಅದೆಲ್ಲವನ್ನ ನಾವು ಫಾಲೋ ಮಾಡ್ತೀವಿ ಎಂಬುದಾಗಿ ಹೇಳ್ತಾ ಇದ್ದಾರೆ. ನೀವು ಅರ್ಜಿಯನ್ನ ಏಳು ಏಳು ಎರಡ್ ಸಾವಿರದ ಇಪ್ಪತ್ತೈದರಿಂದ ವಿಶ್ವವಿದ್ಯಾಲಯದ ವೆಬ್ಸೈಟ್ಗೆ ಅಂದ್ರೆ W W W dot Kuvempu dot A C dot in ಅಂತಕ್ಕಂಥ ವೆಬ್ಸೈಟ್ಗೆ ಹೋಗಿ ಅಲ್ಲಿ ಅಪ್ಲಿಕೇಶನ್ ಅನ್ನ ಡೌನ್ಲೋಡ್ ಮಾಡಿಕೊಂಡು ಅದಕ್ಕೆ ಸಂಬಂಧಪಟ್ಟಂತ ಎಲ್ಲ ದಾಖಲೆಗಳನ್ನ ಹಾಕಿ ಮೂವತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ತೈದರ ಒಳಗೆ ಸಲ್ಲಿಸಬೇಕಾಗಿದೆ. ನೀವು ಖುದ್ದಾಗಾದ್ರೂ ಸಲ್ಲಿಸಬಹುದು ಅಥವಾ ಅಂಚೆ ಮೂಲಕ ಆದ್ರೂ ಕೂಡ ಸಲ್ಲಿಸಬಹುದು. ಬನ್ನಿ ನೆಕ್ಸ್ಟ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಗಳು ಏನು ಅಂತಕ್ಕಂಥದ್ದನ್ನ ನೋಡೋಣ. ಒಂದನೇದಾಗಿ, ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಸಂಬಂಧಪಟ್ಟ ಸ್ನಾತಕೋತ್ತರ ಪದವಿಯನ್ನು ಕನಿಷ್ಠ ಐವತ್ತೈದು ಅಂಕಗಳೊಂದಿಗೆ ಉತ್ತೀರ್ಣರಾಗಿರಬೇಕು. ನಂತರದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಮತ್ತು ಇತರೆ ಹಿಂದುಳಿದ ವರ್ಗಗಳ ಅಭ್ಯರ್ಥಿಗಳು ಹಾಗೂ ವಿಕಲಾಂಗರು ಫಿಸಿಕಲಿ ಚಾಲೆಂಜ್ಡ್ ಐವತ್ತು ಪರ್ಸೆಂಟ್ ಇರಬೇಕು. ಜೊತೆಗೆ ಯಾರು ಕ್ಯಾಟಗರಿ ಅಂದ್ರೆ ರಿಸರ್ವೇಶನ್ ನ ಕೇಳ್ತೀರೋ ಅಂತವರು ಪ್ರಸ್ತುತ ಚಾಲ್ತಿಯಲ್ಲಿರುವ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ಕೂಡ ಸಲ್ಲಿಸಬೇಕು. ಒಂದನೇ ಪಾಯಿಂಟ್. ಎರಡನೇ ಪಾಯಿಂಟ್ ನೋಡೋಣ. ಅರ್ಜಿ ಶುಲ್ಕ ಎರಡು ಸಾವಿರ ರೂಪಾಯಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಪ್ರವರ್ಗ ಒಂದರ ಅಭ್ಯರ್ಥಿಗಳಿಗೆ ಸಾವಿರದ ಐದುನೂರು. ಇದನ್ನ ಅಭ್ಯರ್ಥಿಗಳು ವಿಶ್ವವಿದ್ಯಾಲಯಕ್ಕೆ ಪಾವತಿಸಬೇಕಾಗತ್ತೆ. ಯಾರು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು ಅಭ್ಯರ್ಥಿಗಳಿದ್ದಾರೋ ಅವ್ರೇನಾದ್ರೂ ನಮಗೆ ಈ ಒಂದು ಫೀಸು ಕನ್ಸೆಷನ್ ಬೇಕು ಅಂತ ಹೇಳಿದ್ರೆ ಆದಾಯ ಪ್ರಮಾಣ ಪತ್ರ ಮತ್ತು ಜಾತಿ ಪ್ರಮಾಣ ಪತ್ರ ಕಡ್ಡಾಯವಾಗಿ ಇರ್ಬೇಕಾಗತ್ತೆ. ಜೊತೆಗೆ ಈ ವರ್ಗದ ಅಭ್ಯರ್ಥಿಗಳು ತಮ್ಮ ವಾರ್ಷಿಕ ಆದಾಯವನ್ನ ಎರಡು ಲಕ್ಷದ ಐವತ್ತು ಸಾವಿರ ಮೀರದಂತೆ ನೋಡ್ಕೋಬೇಕಾಗತ್ತೆ. ಅಂದ್ರೆ ಎರಡು ಲಕ್ಷದ ಐವತ್ತು ಸಾವಿರಕ್ಕಿಂತ ಜಾಸ್ತಿ ಇದ್ರೆ ನೀವು ಫೀಸ್ ಅನ್ನ ಫುಲ್ ಕಟ್ಟಬೇಕಾಗತ್ತೆ. ಅಂದ್ರೆ ಎರಡು ಸಾವಿರವನ್ನ ಕಟ್ಟಬೇಕಾಗತ್ತೆ. ಜನರಲ್ ಅಭ್ಯರ್ಥಿಗಳು ಕಟ್ಟಿದ ಹಾಗೆ ಕಟ್ಟಬೇಕಾಗತ್ತೆ. ಇದನ್ನ ನೆನ್ಪಿಟ್ಕೊಳ್ಳಿ. ಎಲ್ಲಿ ಕಟ್ಟಬೇಕು ಅನ್ನುವಾಗ ಅವ್ರು ಹೇಳ್ಬಿಡ್ತಾರೆ, ವಿಶ್ವವಿದ್ಯಾಲಯದ ಸಾಮಾನ್ಯ ಖಾತೆ ಸಂಖ್ಯೆ ಎಂಬುದಾಗಿ ಖಾತೆ ಸಂಖ್ಯೆಯನ್ನ ಇಲ್ಲಿ ಕೊಟ್ಬಿಟ್ಟಿದ್ದಾರೆ, ನೋಡ್ಕೊಳ್ಳಿ ಇದನ್ನ ಅಥವಾ ಬರೆದಿಟ್ಕೊಳ್ಳಿ. ಈ ಖಾತೆ ಸಂಖ್ಯೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಜ್ಞಾನ ಸಹ್ಯಾದ್ರಿ ಶಾಖೆ, I F S C code ಕೂಡ ಇದೆ. ಇಲ್ಲಿ ಪಾವತಿ ಆಗುವಂತೆ ನೀವು ಪೇಮೆಂಟ್ ಅನ್ನ ಮಾಡ್ಬೇಕಾಗತ್ತೆ. ನೀವು ಆರ್ ಟಿ ಜಿ ಎಸ್ ಅಲ್ಲಿ ಮಾಡ್ಬೋದು, ನೆಫ್ಟ್ ಅಲ್ಲಿ ಮಾಡ್ಬೋದು, ಆ ಮೂಲಕ ಕೂಡ ಪೇಮೆಂಟ್ ಮಾಡ್ಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಇನ್ ನಂತರದಲ್ಲಿ ನೀವೇನಾದ್ರು ಡಿ ಡಿ ಅನ್ನ ತೆಗೆದುಕೊಂಡು ಏನಾದ್ರೂ ಪೇಮೆಂಟ್ ಅನ್ನ ಮಾಡಿದ್ರೆ ಫೈನಾನ್ಸ್ ಆಫೀಸರ್ kuvempu university ಅಂತಕ್ಕಂತ ಒಂದು ಹೆಸರಿಗೆ ಡಿ ಡಿ ಅನ್ನ ತೆಗೆದುಕೊಂಡು ಸಲ್ಲಿಸಬಹುದು. ಜೊತೆಗೆ ಮತ್ತೊಂದು ಅವಕಾಶವನ್ನು ನೀಡಿದ್ದಾರೆ, ಪೇಟಿಎಂ ನಲ್ಲೂ ಕೂಡ ನೀವು ಪಾವತಿಯನ್ನ ಮಾಡೋದಕ್ಕೆ ಅವಕಾಶ ಇದೆ. ಈ ಎಲ್ಲ ಪೇಮೆಂಟ್ ಆದ್ಮೇಲೆ ಪೇಮೆಂಟ್ ಡೀಟೇಲ್ಸ್ ಏನಿದೆ ಅಂದ್ರೆ ಆರ್ ಟಿ ಜಿ ಎಸ್ ಮಾಡ್ತಿರೋ, ನೆಫ್ಟ್ ಮಾಡ್ತಿರೋ, ಪೇಟಿಎಂ ಅಲ್ಲಿ ಮಾಡ್ತಿರೋ, ಈ ಎಲ್ಲ ಡೀಟೇಲ್ಸ್ ನ ಒಂದು ಕಾಪಿಯನ್ನ ನೀವು ಕಡ್ಡಾಯವಾಗಿ ಅರ್ಜಿ ಜೊತೆ ಲಗತ್ತಿಸಬೇಕಾಗತ್ತೆ. ಇನ್ನು ಮೂರನೇ ಪಾಯಿಂಟ್, ಕರ್ನಾಟಕ ಸರ್ಕಾರದ ಆದೇಶ ಹಾಗೂ ವಿಶ್ವವಿದ್ಯಾಲಯದ ಸುತ್ತೋಲೆ ಸಂಖ್ಯೆಯ ಪ್ರಕಾರ ಅಂಗವಿಕಲ ಅಭ್ಯರ್ಥಿಗಳಿಗೆ ಸಂಬಂಧಪಟ್ಟ ಪ್ರಮಾಣ ಪತ್ರ ಸಲ್ಲಿಸುವ ಷರತ್ತಿಗೊಳಪಟ್ಟು ಅರ್ಜಿ ಶುಲ್ಕ ಪಾವತಿಯಿಂದ ವಿನಾಯಿತಿ ನೀಡಲಾಗಿದೆ. ಯಾರು ಅಂಗವಿಕಲ ಅಭ್ಯರ್ಥಿಗಳಿದ್ದಾರೋ ಅವ್ರಿಗೆ ಅರ್ಜಿ ಶುಲ್ಕದಿಂದ ವಿನಾಯಿತಿಯನ್ನ ನೀಡಲಾಗುತ್ತೆ, ಅವರು ಪ್ರಮಾಣ ಪತ್ರವನ್ನ ಸಲ್ಲಿಸಿದ್ರೆ. ಇನ್ನು ನಾಲ್ಕನೇ ಪಾಯಿಂಟ್, ಕರ್ನಾಟಕ ಸರ್ಕಾರದ ಅಧಿಸೂಚನೆ ಸಂಖ್ಯೆ ಸೋ ಅಂಡ್ ಸೋ ಇದರ ಪ್ರಕಾರ Hyderabad Karnataka three seventy one J ಮೀಸಲಾತಿ ಏನಿದೋ ಅದನ್ನು ಕೂಡ ಈ phd ಪ್ರವೇಶವನ್ನ ಪಡಿತಾ ಇರೋರಿಗೆ ನೀಡಲು ಅವಕಾಶವನ್ನ ಮಾಡಿಕೊಡಲಾಗಿದೆ ಎಂಬುದಾಗಿ ಹೇಳಿದ್ದಾರೆ. ಇನ್ನು ಐದನೇ ಪಾಯಿಂಟ್, ಒಮ್ಮೆ ಶುಲ್ಕವನ್ನ ನೀವೇನಾದ್ರು ಪಾವತಿಸಿದರೆ ಮತ್ತೆ ಅದನ್ನ ರಿಟರ್ನ್ ಮಾಡೋದಿಲ್ಲ ಅಂತಕ್ಕಂಥದ್ದನ್ನು ಕೂಡ ಹೇಳಿದ್ದಾರೆ. ಇನ್ನು ಆರನೇ ಪಾಯಿಂಟ್, ಅರ್ಜಿಯೊಂದಿಗೆ S L C marks card ಹಾಕ್ಬೇಕು, ಮತ್ತೆ ಸ್ನಾತಕೋತ್ತರ ಪದವಿಯ ಮಾರ್ಕ್ಸ್ ಕಾರ್ಡ್ ಗಳನ್ನ ಹಾಕ್ಬೇಕು, ಅಥವಾ ಘಟಿಕೋತ್ಸವದ ಒಂದು ಸರ್ಟಿಫಿಕೇಟ್ ಅನ್ನ ಹಾಕ್ಬೇಕು, ಅಥವಾ ಮೂಲ ವಲಸೆ ಪ್ರಮಾಣ ಪತ್ರವನ್ನ ಹಾಕ್ಬೇಕಾಗತ್ತೆ. ಏನಾದ್ರೂ ನಿಮ್ಗೆ ಬೇಕಾಗಿದ್ರೆ, ನೀವೇನಾದ್ರು ಬೇರೆ ಸ್ಟೇಟ್ ಇಂದ ಬರ್ತಾ ಇದ್ರೆ ಮೈಗ್ರೇಷನ್ ಕೂಡ ಹಾಕ್ಬೇಕಾಗತ್ತೆ. ಮತ್ತ ಇತರೆ ದಾಖಲೆಗಳು ಏನು ಇದಕ್ಕೆ ಬೇಕಾಗುತ್ತೋ ಅವುಗಳನ್ನ ಹಾಕ್ಬೇಕಾಗತ್ತೆ. ಇನ್ನು ಏಳನೇ ಪಾಯಿಂಟ್, ಯಾರಾದ್ರೂ ಪಾರ್ಟ್ ಟೈಮ್ ಏನಾದ್ರೂ ನೀವು phd ನ ಮಾಡೋಕೆ ಬಂದಂತ ಸಂದರ್ಭದಲ್ಲಿ ನೀವು ಆಲ್ರೆಡಿ ಯಾವ್ದಾದ್ರು ಗವರ್ನಮೆಂಟ್ ಅಥವಾ ಪ್ರೈವೇಟ್ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇದ್ರೆ ಅಲ್ಲಿ ನಿರಪೇಕ್ಷಣ ಪತ್ರವನ್ನ ತಗೊಂಡ್ ಬರ್ಬೇಕಾಗತ್ತೆ. ಅಂದ್ರೆ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಅನ್ನು ಕೂಡ ನೀವು ತಂದು ಅಪ್ಲೈ ಮಾಡ್ಬೇಕಾಗತ್ತೆ. ಇನ್ನು ಎಂಟನೇದು, ವಿದೇಶಿ ಅಭ್ಯರ್ಥಿಗಳೇನಿದಾರೋ ಅವ್ರಿಗೆ ಈ ಪ್ರವೇಶ ಪರೀಕ್ಷೆ ಏನಿದೆ ಅದರಿಂದ ವಿನಾಯಿತಿಯನ್ನು ಕೂಡ ನೀಡಲಾಗಿದೆ. ಇನ್ನು ಒಂಬತ್ತನೇದು, ನಿಮ್ಗೆ ಏನಾದ್ರೂ ಡೌಟ್ಸ್ ಗಳಿದ್ದಲ್ಲಿ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಆ ಡಿಪಾರ್ಟ್ಮೆಂಟ್ ಹೆಡ್ ಅನ್ನ ನೀವು ಬಂದು ಭೇಟಿ ಮಾಡಿದ್ರೆ ನಿಮ್ಗೆಲ್ಲಾ ಡೀಟೇಲ್ಸ್ ಕೂಡ ಸಿಗುತ್ತೆ ಅಂತಾನು ಕೂಡ ಹೇಳಿದ್ದಾರೆ. ಇನ್ನು ಹತ್ತನೇದಾಗಿ, ಅಗತ್ಯ ದಾಖಲೆಗಳನ್ನು ಲಗತ್ತಿಸಿ ಕೊನೆಯ ದಿನಾಂಕದ ಒಳಗಡೆ ನೀವು ಸಬ್ಮಿಟ್ ಮಾಡಬೇಕು. ಆ ನಂತರದಲ್ಲಿ ಬಂದಂತ ಅರ್ಜಿಗಳನ್ನ ನಾವು ತೆಗೆದುಕೊಳ್ಳುವುದಿಲ್ಲ, ತಿರಸ್ಕರಿಸ್ತೇವೆ ಅಂತಕ್ಕಂಥದ್ದನ್ನು ಕೂಡ ಹೇಳಿದ್ದಾರೆ. ಇನ್ನು ಹನ್ನೊಂದನೇ ಪಾಯಿಂಟ್ ಆಗಿ, ವಿಶ್ವವಿದ್ಯಾಲಯ ಹೊರಡಿಸಲಾದ ಸುತ್ತೋಲೆ ಸಂಖ್ಯೆ ಸೋ ಅಂಡ್ ಸೋ ಪ್ರಕಾರ ಏನು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನಿಂದ phd ಪ್ರವೇಶಾತಿಗೆ ಸಂಬಂಧಿಸಿದಂತೆ ಆಯ್ಕೆ ಪಟ್ಟಿಗಳನ್ನು ಕನ್ನಡದಲ್ಲಿಯೂ ಸಹ ಪ್ರಕಟಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂಬುದಾಗಿ ಹೇಳ್ತಾರೆ. ಅಂದ್ರೆ ಏನು ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಏನು ಆಯ್ಕೆ ಪಟ್ಟಿಗಳು ಬರ್ತಾವೋ ಅದನ್ನ ಕನ್ನಡದಲ್ಲೂ ಕೂಡ ನಾವು ಅನೌನ್ಸ್ ಮಾಡ್ತೀವಿ ಎಂಬುದಾಗಿ ಹೇಳ್ತಾರೆ. ಇನ್ನು ಹನ್ನೆರಡನೇ ಪಾಯಿಂಟ್ ಅನ್ನ ನೋಡಿದ್ರೆ, ವಿಶ್ವವಿದ್ಯಾಲಯದ ಅಧಿಸೂಚನೆ ಸಂಖ್ಯೆ ಸೋ ಅಂಡ್ ಸೋ ಪ್ರಕಾರ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲ ಪಿ ಎಚ್ ಡಿಗೆ ಸಂಬಂಧಿಸಿದ ಶುಲ್ಕವನ್ನು ವಿಶ್ವವಿದ್ಯಾಲಯಕ್ಕೆ ಪಾವತಿಸತಕ್ಕದ್ದು, ಬೇರೆ ಎಲ್ಲೂ ಕೂಡ ನೀವು ಪಾವತಿಸಬಾರದು ಎಂಬುದಾಗಿ ಸೂಚನೆಯನ್ನ ನೀಡಿದ್ದಾರೆ. ಇದಿಷ್ಟು ಪಿ ಎಚ್ ಡಿ ನಿಯಮಗಳಾಯಿತು. ಇನ್ನು ನೆಕ್ಸ್ಟ್ ಎಷ್ಟು ಪೋಸ್ಟ್ ಇದೆ, ಯಾವ್ಯಾವ ಸಬ್ಜೆಕ್ಟ್ ನಲ್ಲಿ ಅಂತಕ್ಕಂಥದ್ದನ್ನ ನೋಡೋಣ ಬನ್ನಿ. ನಿಮ್ಗೆ ಇಂಗ್ಲಿಷ್ ನೋಟಿಫಿಕೇಶನ್ ಕೂಡ ಬೇಕಾದ್ರೆ ಸಿಗುತ್ತೆ, ಅದನ್ನು ಕೂಡ ನೀವು ನೋಡ್ಕೋಬಹುದು. P H D vacancy list in the academic year two thousand twenty four twenty five ಅಂತ ಕೊಡ್ತಾರೆ. ಕನ್ನಡ ಹತ್ತು, ಇಂಗ್ಲಿಷ್ ನಾಲ್ಕು, ಸ್ಯಾನ್ಸ್ಕ್ರಿಟ್ ಎರಡು, ಉರ್ದು ಮೂರು, ಹಿಸ್ಟ್ರಿ ನಾಲ್ಕು, ಸೋಸಿಯಾಲಜಿ ಆರು, political science seven, M Com ಒಂಬತ್ತು, ಎಂ ಬಿ ಎ ಎರಡು, Physical Education four, physics ten, ಹೀಗೆ ಎಲ್ಲಾ ಡಿಪಾರ್ಟ್ಮೆಂಟ್ ಡೀಟೇಲ್ಸ್ ಕೊಡ್ತಾರೆ. ನೀವು ವೆಬ್ಸೈಟ್ ಹೋದ್ರೆ ಇದು ಅವೈಲಬಿಲಿಟಿ ಇದೆ, ಇದನ್ನ ನೀವು ತಗೋಬಹುದು. Totally one eighty two post ನಿಮ್ಗೆ ದೊರಕುತ್ತೆ. ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಅಲ್ಲಿ ಬೇರೆ ಬೇರೆ ನಂಬರ್ ಆಫ್ ವೇಕೆನ್ಸಿ ಖಾಲಿ ಇದೆ, ನೀವು ನೋಡ್ಕೊಂಡು ಅಪ್ಲೈ ಅನ್ನ ಮಾಡಿ. ಇದಿಷ್ಟು ಮಾಹಿತಿ. ನಿಮ್ಗೆ ಏನಾದ್ರೂ ಡೌಟ್ ಇದ್ರೆ ಒಂದು ಕಾಮೆಂಟ್ ಮಾಡಿ, ಅಥವಾ ವೆಬ್ಸೈಟ್ ಅಡ್ರೆಸ್ ಬಗ್ಗೆ ಮತ್ತೆ ಅದನ್ನ ಅಪ್ಲೈ ಮಾಡೋದ್ರ ಬಗ್ಗೆ ಏನಾದ್ರು ಡೌಟ್ ಇದ್ರೆ ಒಂದು ಕಾಮೆಂಟ್ ಮಾಡಿ. ಅದಕ್ಕೆ ಸಂಬಂಧಪಟ್ಟಂತೆ ನಾನು ಮತ್ತೊಂದು ವಿಡಿಯೋನ ಮಾಡ್ಕೊಡ್ತೇನೆ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಅಭ್ಯರ್ಥಿಗಳಿಗೆ ಇದು ಬೇಕಾಗುತ್ತೆ ಶೇರ್ ಮಾಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಒಂದು ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.